ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಗರಸಭೆ ಪೈಪ್ ಕಳ್ಳತನ ಪ್ರಕರಣದ ತನಿಖೆ ವಿಳಂಬಕ್ಕೆ ಸಭೆಯಲ್ಲಿ ಸಿಡಿಗುಂಡಿನಂತಾದ ನಗರಸಭೆ ಸದಸ್ಯರು. ಶ್ರೀಗಂಧ ಜಾತಿಯ ಹಸಿ ಮರಗಳನ್ನು ಕಡಿದ ಮೂವರು ಆರೋಪಿಗಳ ಹೆಡೆಮುರಿ ಕಟ್ಟಿರುವ ಅರಣ್ಯ ಇಲಾಖೆ. ಕದಂಬೋತ್ಸವಕ್ಕೆ ಕಲಾವಿದರು ಅರ್ಜಿ ಸಲ್ಲಿಸಲು ಲಾಸ್ಟ್ ಡೇಟ್ ಡಿಕ್ಟರ್ ಮಾಡಿದ ಸಹಾಯಕ ಆಯುಕ್ತೆ ಕುಮಾರಿ ಕಾವ್ಯರಾಣಿ. ಲಕ್ಷಾಂತರ ರೂಪಾಯಿಗಳಿದ್ದ ಲಾಕರ್ ಕಳ್ಳತನ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿ ಮಹಮ್ಮದ್ ಇದೀಗ ಪೊಲೀಸರ ತೆಕ್ಕೆಗೆ. ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಶ್ರೀ ಸಿದ್ಧಿವಿನಾಯಕ ಡೊಳ್ಳು ತಂಡ. ಅಡಿಕೆ ಖದೀಮರನ್ನು ಕೊನೆಗೂ ಬಂಧಿಸಿರುವ ಸಿರ್ಸಿ ಪೊಲೀಸರು. ಮತ್ತು ಕೆಎಸ್ಆರ್ಟಿಸಿ ಉತ್ತರ ಕನ್ನಡ ವಿಭಾಗದ ಮಹಿಳಾ ಸಿಬ್ಬಂದಿಗಳಿಗಾಗಿ ನಡೆದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ. ನಿನ್ನೆ ನಗರಸಭೆಯಲ್ಲಿ ನಡೆದ ಕೆಂಗ್ರೆಹೊಳೆ ಪೈಪ್ ಕಳ್ಳತನ ಪ್ರಕರಣ ಚರ್ಚೆಗೆ ಗ್ರಾಸವಾಗಿತ್ತು. ನಗರಸಭೆಯ ವಿರೋಧ ಪಕ್ಷದ ಸದಸ್ಯರಂತೆ ಆಡಳಿತ ಪಕ್ಷದ ಸದಸ್ಯರು ಕೂಡ ಪೌರಾಯುಕ್ತರ ಮೇಲೆ ಹರಿಹಾಯ್ದು ಈ ಪ್ರಕರಣದ ಪಕ್ಕಾ ತನಿಖೆ ಆಗಲೇಬೇಕೆಂದು ಆಗ್ರಹಿಸಿದ ಘಟನೆ ನಡೆಯಿತು. ಸದಸ್ಯರುಗಳಾದ ಆನಂದ್ ಸಾಲೆ, ನಾಗರಾಜ್ ನಾಯ್ಕ್, ಖಾದರ್ ಅನ್ವಟಿ ಅವರು ತನಿಖೆಗೆ ಎಲ್ಲರ ಸಹಕಾರ ಇರುವಾಗ ಆರೋಪಿಗಳನ್ನು ಹಿಡಿಯಲು ಯಾಕಿಷ್ಟು ವಿಳಂಬವಾಗುತ್ತಿದೆ? ತನಿಖೆ ವಿಳಂಬವಾದಷ್ಟು ಜನರಲ್ಲಿ ಸದಸ್ಯರ ಬಗ್ಗೆ ಇನ್ನಷ್ಟು ಸಂಶಯ ಮೂಡುತ್ತದೆ. ಆದ್ದರಿಂದ ಕೂಡಲೇ ತನಿಖೆ ಆಗಬೇಕೆಂದು ಪೌರಾಯುಕ್ತರಾದ ಕಾಂತರಾಜ್ ಅವರಿಗೆ ಆಗ್ರಹಿಸಿದರು.
ಈಗ ಪ್ರಕರಣ ದಾಖಲಾಗಿದೆ, ಹೌದಾ? ಯಾಕೆ ಸುಮ್ಮನೆ ಕುತ್ಕೊಂಡಿರಿ? ಪೌರಾಯುಕ್ತರಿಗೆ ನಾ ಕೇಳಲಿಕ್ಕೆ ಇಷ್ಟಪಡ್ತೇನೆ, ಅಧಿಕಾರಿಗಳಿಗೆ. ಇವತ್ತು ಪ್ರಕರಣ ದಾಖಲಾಗಿದೆಯಲ್ಲ, ಇಡೀ ಊರು ತುಂಬ ಮೂವತ್ತೊಂದು ಜನ ಸದಸ್ಯರ ಹೆಸರು ಕೇಳಿ ಬರ್ತಾ ಇದೆ. ಇವತ್ತೇ ಇವತ್ತೇ ಪೇಪರಲ್ಲಿ ಬಂದಿದೆ. ನಾ ಮಾತಾಡ್ತಾ ಇದ್ದೇನೆ, ನಾ ಮಾತಾಡ್ತಾ ಇದ್ದೇನೆ, ಅದೇ ವಿಷಯ ಮಾತಾಡ್ತಾ ಇದ್ದೇನೆ, ಗೊತ್ತಾಯ್ತಾ? ಇವತ್ತೇ ಜನರಿಂದ ಆರ್ಸ್ ಬಂದಂತಹ ಮೂವತ್ತೊಂದು ಜನರದ್ದು ಮೂವತ್ತೊಂದು ಜನರದ ಹೆಸರು ಕೇಳಿ ಬರ್ತಾ ಇದೆ, ಹೌದಾ? ಈಗ ಅಂಥದ್ರಲ್ಲಿ ಇವತ್ತು ಅವ್ರು ಹೇಳ್ದಂಗೆ ಎರಡು ಜನ ಬಿಜೆಪಿ ಸದಸ್ಯರು, ಒಬ್ಬರು ಕಾಂಗ್ರೆಸ್ ಸದಸ್ಯರು ಹೇಳಿ ಬಂದಿದೆ. ಇವತ್ತು ನಾವು ಜನರಿಗೆ ಏನಂತ ಉತ್ತರ ಕೊಡೋಣ? ಇದಕ್ಕೆ ಆದಷ್ಟು ಲಘು ನೀವೇನಂತ ಹೇಳಿ ಆ ತನಿಖೆ ಏನು ಆಗ್ತಾ ಇದೆ ಅದನ್ನ ಮುನ್ನೆಲೆಗೆ ತರಬೇಕು. ಇವತ್ತು ಎಷ್ಟು ದಿವಸ ಆಯ್ತು, ಎಷ್ಟು ತಿಂಗಳಾಯ್ತು, ಒಂದು ತಿಂಗಳ ಹತ್ರ ಹತ್ರ ಬಂತು. ಇವತ್ತವರೆಗೂ ನಾವು ಅವ್ರ ಜೊತೆ ಯಾವಾಗೂ ಇದ್ದೇವೆ ಅಂತಂದ್ರೆ ಪಾರದರ್ಶಕವಾಗಿ ತನಿಖೆ ಆಗಲಿಕ್ಕೆ ನಾವು ನಮ್ಮ ಪಕ್ಷದ ಎಲ್ಲ ಸದಸ್ಯರ ಜೊತೆಲಿದ್ದೇವೆ. ಯಾಕೆ ಕೇಳಿದ್ರೆ ನಾವು ಯಾವಾಗೂ ಹೆಗಲ್ ಮುಟ್ಕೊಂಡು ನೋಡ್ಕೊಳ್ಳೋರಲ್ಲ. ಯಾರು ಅವ್ನು ಹೊರಗೆ ಬರ್ಬೇಕು, ಅವ ಎಷ್ಟ ಪ್ರಭಾವ ಆನಂದ್ ಸಾಲರ್ ಇರ್ಲಿ ಬೇಕಾರೆ ಪ್ರಶ್ನೆನೇ ಇಲ್ಲ. ಆನಂದ್ ಸಾಲರ್ ಆನಂದ್ ಸಾಲರ್ ಹೇಳಿ ಹೆಸರು ಹೇಳಿ ತನಿಖೆ ಎದುರಿಸೋಣ, ಮುಂದೆ ನೋಡೋಣ. ಹಾಗಾಗಿ ನಾನೇನ್ ಹೇಳ್ತೇನೆ, ಇದಕ್ಕೆ ನಮ್ಮದು ಬೆಂಬಲ ಇದೆ. ನಾನು ಮೊನ್ನೆ ಒಂದು ಪ್ರೆಸ್ ಮೀಟಲ್ಲೂ ಹೇಳಿದ್ದೇನೆ, ಸಿರ್ಸಿ ನಗರಸಭೆಯ ನಾವು ಮೂವತ್ತೊಂದು ಜನ ಸದಸ್ಯರು ಪಕ್ಷಾತೀತವಾಗಿ ನಾವು ಹೋರಾಟ ಮಾಡ್ತೇವೆ. ಹೋರಾಟ ಮಾಡಿ ಪೈಪಿನ ವಿಷಯದಲ್ಲಿ ಹೋರಾಟ ಮಾಡ್ತೇವೆ, ತನಿಖೆ ಮುಂದುವರ್ಸಕ್ಕೆ ನಾವು ಸಹಕಾರ ಮಾಡ್ತೇವೆ. ಇದು ಯಾರಂತೇಳಿ ಬರಬೇಕು ಅಂತ ಹೇಳಿ ನಾವು ಪೊಲೀಸ್ ಇಲಾಖೆಗೂ ನಾವು ಮನವಿ ಮಾಡಿದ್ದೇವೆ. ಆದ್ರೆ ಇದು ಯಾಕೆ ಲೇಟ್ ಆಗ್ತಾ ಉಂಟು, ಇದಿಷ್ಟೆಲ್ಲ ಲೇಟ್ ಆಗ್ಲಿಕ್ಕೆ ಕಾರಣ ಏನು? ಹಾಗಾಗಿ ಇದು ನಮ್ಮ ಮುಂಚೆ ಮುಂಚೆ ಇದು ಬರ್ಬೇಕು, ವಿಷಯ ಬರ್ಬೇಕು. ಇದಕ್ಕೇನು ಕ್ರಮ ಕೈಗೊಳ್ತೀರಿ ಕೈಗೊಳ್ಕೊಳ್ಳಿ ಮುಂದೊಂದು ದಿನದಲ್ಲಿ. ಮತ್ತೆ ಇದಕ್ಕೆ ನಾವು ನಮ್ಮ ಪಕ್ಷದವರು ಇದಕ್ಕೆ ಮತ್ತೆ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡ್ಲಿಕ್ಕೆ ಕೊಡ್ಬೇಡ್ರಿ. ಅಕಸ್ಮಾತ್ ಆಗಿ ಯಾರ್ದಾರು ಹೆಸರು ನಿಮ್ಗೆ ಗೊತ್ತಿದ್ಯಾ, ನಿಮ್ಗೆ ಗೊತ್ತಿದ್ರೆ ಹೇಳ್ರಿ, ಅವ್ರ ಬಗ್ಗೆ ತನಿಖೆ ಮಾಡ್ಸೋಣ. ಸುಮ್ಮನೆ ಹೂವ ಪೂವ ಕೇಳೋದು ಬೇಡ. ನಾವು ಯಾರಿಗೆ ಗೊತ್ತಿದೆ, ಯಾರ ಹೆಸರು ಗೊತ್ತಿದೆ ಅವ್ರ ಹೆಸರು ಹೇಳ್ರಿ. ಹೆಸರು ಹೇಳೋದು ಆರೋಪಿ ಆದ ಕೂಡ ಯಾರು ಕಳ್ಳರಾಗೋದಿಲ್ಲ. ಅದು ತನಿಖೆ ಎದುರಿಸ್ಬೇಕು. ತನಿಖೆ ಎದುರಾಸ್ ಎದುರಿಸಿದ ನಂತರ ಆಗೋದಲ್ಲ. ಅದಕ್ಕೆ ಆ ಪೌರಾಯುಕ್ತರಿಗೆ ನಾವು ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊಳ್ತೇವೆ, ನಾವೆಲ್ಲ ಸದಸ್ಯರ ಪರವಾಗಿ. ನೀವು ಆದಷ್ಟು ಲಘು ಈ ತನಿಖೆನ ಮುಂದುವರಿಸ್ಕೊಂಡು ಯಾರು ಕಳ್ಳರು ಯಾರು ಕದ್ದಿದ್ದಾರೆ ಅವ್ರನ್ನ ಆದಷ್ಟು ಅರೆಸ್ಟ್ ಮಾಡಿ ಅವ್ರನ್ನ ಇದು ತನಿಖೆ ಮಾಡ್ಬೇಕಂತ ನಾ ಕೇಳ್ಕೊಳ್ತೇನೆ. ಏನಂತೀರಿ ಸದಸ್ಯರು?
ಕಮಿಷನರೇ, ಪರಿಸ್ಥಿತಿ ಎಲ್ಲಿ ಹೋಗಿ ಮುಟ್ಟಿದೆ ಅಂತ ಹೇಳಿದ್ರೆ, ನೀವು ಮಾಡಿದ ತಪ್ಪಿಗೆ ಅಧಿಕಾರಿಗಳೇ ಹೊಣೆಗಾರರಿದ್ದೀರಿ. ನೀವು ಮಾಡಿದ ತಪ್ಪಿಗೆ ನಾವು ಸ್ಕೂಲಿಗೆ ಹೋಗಿ ಮಕ್ಕಳಿಗೆ ಕರ್ಕ ಬರ್ಬೇಕಾದ್ರೂ ಕೇಳ್ತಾರೆ, ಅದೇನು ಹಗರಣ ಮರ ನಿಮ್ದು ಅಂತ. ಮೀನ್ ತರ್ಲಿಕ್ಕೆ ಹೋಗಂಗಿಲ್ಲ ಮಾರ್ಕೆಟಿಗೆ, ತರಕಾರಿ ತರಕ್ ಹೋಗಂಗಿಲ್ಲ. ಆ ಅದೇ ಪೈಪ್ ದುಡ್ಡಲ್ಲೇ ಇವ್ರು ತರಕಾರಿ ತಗೊಂಡು ಹೋಗ್ತಾರೇನೋ, ಅದೇ ಇದ್ರಲ್ಲಿ ಮೀನ್ ತಗೊಂಡು ಹೋಗ್ತಾ ಇದಾರೇನೋ ಅಂತ ಪರಿಸ್ಥಿತಿ ಉದ್ಭವ. ಇದು ಒಂದೇ ಅಲ್ಲ ಕಮಿಷನರೇ, ನಮ್ ಸಿರ್ಸಿ ನಗರಸಭೆ ಎಷ್ಟು ಹದಗೆಟ್ಟದ ಅಂತ ಹೇಳಿದ್ರೆ ಪ್ರತಿಯೊಂದ್ರಲ್ಲೂ ಆ ನಾಯಿ ಹಿಡಿಯೋದು ಹಿಡಿದು ಈಗ ಪೈಪ್ ಲೈನ್ ಹಾಕಿರಿ, ಇಡೀ ಊರು ಸರ್ವನಾಶ ಮಾಡಿಟ್ಟಿದ್ರಿ. ಕೇಳ್ರಿ ಅಲ್ಲಿ ಉಪಾಧ್ಯಕ್ಷರಿಗೆ ಕೇಳ್ರಿ, ಶಂಕರಣ್ಣದಿಂದ ಹೋಗ್ಬೇಕಾದ್ರೆ ಎಂತ ರಸ್ತೆ ಅದು. ಇವ್ರು ಪ್ಯಾಚ್ ವರ್ಕ್ ಮಾಡ್ತಾರಂತೆ, ಸಿರ್ಸಿ ಮಳೆಗಾಲದಲ್ಲಿ ಪ್ಯಾಚ್ ವರ್ಕ್ ನಿಲ್ತದೆ ಇಲ್ಲಿದು. ಆ ನೀವು ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ಇದು ತನಿಖೆ ನೀವು ನೀವು ನೀವೇ ಹೊಣೆಗಾರರು ಅದಕ್ಕೆ, ಅಧಿಕಾರಿಗಳೇ. ನೀವು ಅದೇನಂತ ಕ್ರಮ ತಗೊಳ್ಬೇಕು. ಅದೇನಂತ ಹೇಳಿ ಮೂವತ್ತೊಂದು ಮಕ್ಕಳ ಸರಿ ಜನ ಇದಾರಲ್ಲ, ಅವ್ರ ಹೆಸರು ಹಾಳಾಗ್ತಾ ಉಂಟು, ಪದೇ ಪದೇ ಪೇಪರ್ ಬರ್ತಾ ಉಂಟು. ಯಾಕ್ರಿ ಹೇಳ್ ಹೆಸರು ಮಾಡ್ಕೊಳ್ಬೇಕು ನಾವು? ಈ ಮಹಿಳೆಯರಿಗೆ ಗೊತ್ತುಂಟು ಅದು, ಅವ್ರು ಯಾಕೆ ಹೆಸರು ಮಾಡ್ಕೊಳ್ಬೇಕು? ಯಾರೋ ತಿಂದಿದ್ದು ಯಾರೇ ಒರ್ಸೋದು ಎಲ್ಲರೂ ಹೇಳ್ಸ್ಕೋಬೇಕಾ? ಆ ಒಂದು ವಾರ್ಡಲ್ಲಿ ತಿರ್ಲಿಕ್ಕೆ ಆಗುದಿಲ್ರಿ. ನಮ್ಮ ಪರಿಸ್ಥಿತಿ ಯಾವ ಎಲ್ಲಿ ಬಂದ್ಬಿಟ್ಟದ ಗೊತ್ತಾ?
ವಾರ್ಡಲ್ಲ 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 ಮೊನ್ನೆ ಒಂದು ಊರಿಗೆ ಹೊರಗಡೆ ಹೋಗಿದ್ದೆ, ಮೊನ್ನೆ ಒಂದು ಊರಿಗೆ ಹೊರಗಡೆ ಹೋಗಿದ್ದೆ ನಾನು, ಆಂಧ್ರಕ್ಕೆ ಹೋಗಿದ್ದೆ.
ಇಡೀ ಸಿರ್ಸಿ ತಿರುಗಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅಲ್ಲೆಲ್ಲ ಪೈಪ್ ಲೈನ್ ಅಗಿತಾ ಇದ್ರು. ನಾನು ಗಾಡಿಯಲ್ಲಿದ್ದವ್ರು ಹೇಳಿದ್ರು, ನೋಡಿ ಸಿರ್ಸಿ ನಗರಸಭೆ ಪೈಪ್ ಇಲ್ಲಿ ಬಂದು ಬಿದ್ದಿದೆ.
ಪರಿಸ್ಥಿತಿ ಅಲ್ಲಿಗೆ ಬಂದ್ಬಿಟ್ಟಿದೆ, ನಮ್ಮ ಮರ್ಯಾದೆ ಪ್ರಶ್ನೆ ಆಗಿದೆ. ಅದಕ್ಕೆ ಇದು ಆದಷ್ಟು ಲಘು ತನಿಖೆ ಆಗ್ಬೇಕು. ಈಗ ನೋಡ್ರಿ, ಕಡಿಮೆ ದುಡ್ಡಿಂದಲ್ಲ ಅದು, ಸಾರ್ವಜನಿಕರ ದುಡ್ಡು, ಕಡಿಮೆ ದುಡ್ಡಲ್ಲ ಅದು.
ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ನಮ್ ನಗರಸಭೆ ಉಂಟಲ್ಲ, ಎಲ್ಲದರಿಂದ ಹೆಸರಾಳಾಗತ್ತೆ ನೋಡಿ ಜನರು ಅನಗಣ.
ಇವತ್ತೇ ಎಷ್ಟು ಲಕ್ಷನ ನಮಗ್ ಗೊತ್ತಿಲ್ಲ, ಆದ್ರೆ ಎಲ್ಲಾ ಕಡೆ ಹೇಳ್ತಾ ಇರೋದೇನು ಕೇಳಿದ್ರೆ ಎಪ್ಪತ್ತೈದು ಲಕ್ಷ ಅಂತೆ, ಎಂಬತ್ ಲಕ್ಷ ಅಂತೆ, ಒಂದ್ ಕೋಟಿ ಅಂತೆ. ಪರಿಸ್ಥಿತಿ ಅಲ್ಲಿಗೆ ಬಂದ್ ಮುಟ್ಟಿದೆ ಇವತ್ತು. ಅದು ಎಷ್ಟೋ ಏನೋ ನಮಗ್ ಗೊತ್ತಿಲ್ಲ, ನಾವು ಎಸ್ಟಿಮೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಈಗ ಜನರಿಗೆ ಏನ್ ಪರಿಸ್ಥಿತಿ ಏನಾಗದ ಅಂತ ಹೇಳಿದ್ರೆ ಕಮಿಷನರೇ, ಇವೆಲ್ಲ ನೋಡ್ ನೋಡಿ ಜಂಜಾಟ ನೋಡಿ ನಗರಸಭೆ ಎಲ್ಲ ಜನ ಬರೋದು ಬಹಳ ದಿನ ಇಲ್ಲ. ಈಗ ನಗರಸಭೆಗೆ ಬಂದು ಮುದ್ದೆ ಹಾಕೋದು ಬಹಳ ದಿನ ಇಲ್ಲ. ಯಾರೋ ಒಬ್ರು ತಪ್ಪು ಮಾಡಿದಕ್ಕೆ ಎಲ್ಲ ಹೆಸರು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದೋಯ್ತು ನಮ್ದು ಇಲ್ಲಿ.
ಅದಕ್ಕೆ ಅವಕಾಶ ಕೊಡಬೇಡಿ, ಆದಷ್ಟು ಲಘು ಇಲಾಖೆಯಲ್ಲಿ
ನಾವ್ ಯಾಕೆ ಹೆಸರು ಮಾಡ್ಕೊಳ್ಬೇಕು ಹೇಳ್ರಿ? ಆ ಪೇಪರ್ ಅಲ್ಲಿ ಬರ್ತದೆ, ನ್ಯೂಸ್ ಅಲ್ಲಿ ಬರ್ತದೆ. ಇದೇನಂತ ತಿಳ್ಕೊಂಡು ನಮ್ಗೆ ಇತ್ಯರ್ಥ ಮಾಡ್ಕೊ.
ಏನಂತೇಳಿ ಈಗ ಒಂದು ಉತ್ತರ ಕೊಡ್ರಿ, ಉತ್ತರ ಕೊಟ್ಟು ಮುಂದುವರಿ.
ಅಲ್ಲ, ಇದು ತನಿಖೆ ಅಂತೂ ಆಗ್ತಾ ಇದೆ ಪೊಲೀಸ್ ಮಟ್ಟದಲ್ಲಿ. ಆದ್ರೂ ಈ ಅಮಾಯಕರ ಅಂದ್ರೆ ಯಾರು ಮಾಡಿದ ತಪ್ಪಿಗೆ ಆ ಜಿ ಸಿ ಬಿ ಅವರು, ಆ ಟ್ರಕ್ಕಿನವರು ನೋಡ್ರಿ, ಹೀಗೆ ಅವರಿಗೆ ತಿಂಗಳಗಟ್ಟಲೆ ಪಾಪ ಅವರೇನು ನಗರಸಭೆದು ಟೆಂಡರ್ ಆಗಿತ್ತೋ ಇಲ್ಲೋ ಅಂತ ಗಾಡಿ ಕೊಡೋದಿಲ್ಲ. ಗಾಡಿಗೆ ಬಾಡಿಗೆ ಕೇಳಿರ್ತಾರೆ, ಕೊಟ್ಟಿರ್ತಾರೆ ಅವ್ರು. ಕೊಡು ತಗೊಂಬಂದು ಈಗ ಎಂಟತ್ತು ದಿನ ಆಯ್ತು, ಈಗ ತಿಂಗಳಗಟ್ಟಲೆ ಕೋರ್ಟಿಗೆ ಹಾಕಿದ್ರೆ ಕೋರ್ಟಿಂದ ಬಿಡಿಸ್ಕೊಳ್ಬೇಕಂದ್ರೆ ತಿಂಗಳಗಟ್ಟಲೆನೂ ಹೋಗ್ಬೋದು, ಹೆಚ್ಚು ಕಮ್ಮಿ ಐದಾರು ತಿಂಗಳೂ ಹೋಗ್ಬೋದು. ಇದೆಲ್ಲ ಅಧ್ಯಕ್ಷರು ಒಂದು ಮೀಟಿಂಗ್ ಕರಿಬೇಕಾಗಿತ್ತು, ಕರೀಲಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರಾದಂಗೆ ಯಾರು ನಿಮ್ಗೆ ಸಜೆಷನ್ ಕೊಡೋರಂದ್ರೆ ಹೇಳಿದಿರಲ್ಲ. ಈಗ ಯಾರು ತಪ್ಪು ಮಾಡಿದ್ದಾರೆ ನಗರಸಭೆ ಎಲ್ಲಾ ಮೆಂಬರ್ ಮೇಲೆ ಬೇಡ. ನಿನ್ನೆ ನಾನು ಇವ್ರು ಆನಂದ್ ಸರ್ ಹೇಳ್ದಂಗೆ ಇಷ್ಟು ಒಬ್ಬ ಹುಡುಗ ಬಂದಿದ್ದ ನನ್ನ ಹತ್ರ ಮನೆಗೆ, ಈ ರಂಜಾನ್ಗಳಲ್ಲ, ಏನು ಏನ್ರಿ ನಾನ್ ಮೆಂಬರ್ ಅಂತ ಅವನಿಗೆ ಗೊತ್ತಿಲ್ಲ. ನಗರಸಭೆ ಮೆಂಬರ್ ಎಲ್ಲ ಪೈಪ್ ತೆಗೆದು ತಿಂದ್ಬಿಟ್ಟಾರಂತೆ. ಅವನಿಗೆ ನಾನೇನು ನಾನು ಮೆಂಬರ್ ಮಾರಾಯ ಅಂದೆ, ಹೌದು ಅಂತ. ನಾವು ಏನ್ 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 ಕೇಳಬೇಕು ನಾವು ಜನರ ಹತ್ರ? ಪೈಪ್ ಮಾಡ್ಕೊಳ್ತೀನಿ, ಪೈಪ್ ತಿಂತಕ್ಕಂಥದ್ದು ಏನು
ನಾನು ಕೇಳ್ಬೇಕು,
ಈಗಿದೆ. ಮತ್ತೊಂದು, ಹೀಗೆ ಇವತ್ತು ನೀವು ಆ ನೀರಿನ ಬಗ್ಗೆ ಒಂದು ನೀರಿನ ಬಗ್ಗೆ ಒಂದು ಈಗ ಆಲ್ರೆಡಿ ಈಗ ಮಾರ್ಚ್ ತಿಂಗಳ ಮುಗಿತಾ ಬಂತು. ಪೂರ್ವ ಒಂದು ಸಭೆ ಕರೆದಿ ನೀರಿಂದು ಹೋದ್ ಸಲ ಒಂದು ನೋಡಿದಿರಿ ನೀವು, ಒಂದು ಸಭೆ ಕರಿಬೇಕಾಗಿತ್ತು. ಈಗಾಗಲೇ ಹೇಳ್ದಂಗೆ ಹುಳು ತುಂಬೋಗಿದೆ. ಅದು ಕೆಂಗರಹೊಳೆ ಮತ್ತು ಮಾರಿಗೆದ್ದೆಯಲ್ಲಿ ಏನು ಪರ್ಮನೆಂಟ್ ಆಗಿ ಹೋಟೆಲ್ ಕೊಟ್ಟಿದ್ದಾರೆ.
ಸರ್, ಇದು ಫಸ್ಟ್ ಡಿಸಿಷನ್ ಬರ್ಲಿ,
ಒಂದು
ಚರ್ಚೆ ಮಾಡುವ.
ಶ್ರೀಗಂಧ ಜಾತಿಯ ಹಸಿ ನಿಂತ ಮರವನ್ನು ಕಟಾವು ಮಾಡಿ ಮಾಲೆಗೆ ಬಿಡಿಸುತ್ತಿದ್ದ ಮೂವರು ಆರೋಪಿಗಳನ್ನು ಹುಲೇಕಲ್ ವ್ಯಾಪ್ತಿಯ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಬಂಧಿಸಿದ್ದಾರೆ. ಶಿಂಗನಹಳ್ಳಿಯ ಸುಬ್ರಾಯ್ ನಾರಾಯಣ್ ನಾಯ್ಕ್, ರಾಮ ಅಣ್ಣಪ್ಪ ನಾಯ್ಕ್ ಮತ್ತು ಬನವಾಸಿ ರಸ್ತೆಯ ಗಡಳ್ಳಿ ಕ್ರಾಸ್ನ ಅಬ್ದುಲ್ ರಹೀಂ ಅಬ್ದುಲ್ ಗಫಾರ್ ಸಾಬ್ ಬಂಧಿತ ಆರೋಪಿಗಳಾಗಿದ್ದು, ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ ಜಿಆರ್ ಮಾರ್ಗದರ್ಶನ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹರೀಶ್ ಸಿಎನ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಹುಲೇಕಲ್ ವಲಯ ಅರಣ್ಯಾಧಿಕಾರಿ ಶಿವಾನಂದ್ ನಿಂಗಾಣಿ, ಉಪವಲಯ ಅರಣ್ಯಾಧಿಕಾರಿ ರವಿ ಎಸ್ ಇತರರು ಪಾಲ್ಗೊಂಡಿದ್ದರು.
ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರರಂದು ಎರಡು ದಿನಗಳ ಕಾಲ ನಡೆಯಲಿರುವ ಕದಂಬೋತ್ಸವ ಹೆಚ್ಚು ಅರ್ಥಪೂರ್ಣವಾಗಿ ಜನರ ಸಹಭಾಗಿತ್ವದಲ್ಲಿ ನಡೆಯುವಂತೆ ಮಾಡಲು ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹಕರಿಸಬೇಕೆಂದು ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಕದಂಬೋತ್ಸವ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್, ಡಿವೈಎಸ್ಪಿ ಗಣೇಶ್ ಕೆಎಲ್ ಉಪಸ್ಥಿತರಿದ್ದರು.
ಆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಆ, ಕ- ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕದಂಬೋತ್ಸವ ಕುರಿತಾದಂತಹ ಪೂರ್ವಭಾವಿ ಸಭೆಯನ್ನು ಅವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯಲ್ಲಿ ನಾವು ಕದಂಬೋತ್ಸವ ದಿನಾಚರಣೆ ಕುರಿತಾದಂತಹ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರನೇ ತಾರೀಕಿನಂದು ಕದಂಬೋತ್ಸವ ನಡೆಸಬೇಕು ಅಂತ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹದಿನೈದು ಒಂದು ತಂಡಗಳನ್ನು ಒಳಗೊಂಡಂತಹ ಸಮಿತಿಗಳನ್ನ ರಚಿಸಿದ್ದಾರೆ. ಈಗಾಗಲೇ ಕಳೆದ ಸೋಮವಾರ ವಿ ಸಿ ಮುಖಾಂತರ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಕೆಲವೊಂದು ಸಮಿತಿಗಳನ್ನು ರಚಿಸಿ ಅವರಿಗೆ ವಹಿಸಿದಂಥ ಜವಾಬ್ದಾರಿಗಳನ್ನ ಆಯಾ ಸಮಿತಿಯವರು ಒಂದು ಪ್ರೊಸೀಸ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ನಮಗೆ ತುಂಬ ಸಾಕಷ್ಟು ನಿಗದಿತ ಸಮಯಾವಕಾಶ ಇರೋದ್ರಿಂದ ಆ, ಸಮಯಾವಕಾಶ ಇರೋದ್ರಿಂದ ತುಂಬ ವ್ಯವಸ್ಥಿತವಾಗಿ ತಮ್ಮ ತಮ್ಮ ಸಮಿತಿಯಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳಾಗಬೇಕು ಅಥವಾ ಕಳೆದ ಬಾರಿ ಆಗಿರುವಂತಹ ಕೆಲವೊಂದು ಸಮಿತಿಯಲ್ಲಿ ಆಗಿರುವಂಥ ಏನಾದರೂ ಕೆಲವೊಂದು ಸಬ್ಮಿಷನ್ಸ್ ಇದ್ದರೆ ಅಥವಾ ಸಲಹೆಗಳು ಸೂಚನೆಗಳು ಇದ್ದರೆ ಆ ಸಮಿತಿಯವರು ಇನ್ಕ್ಲೂಡ್ ಮಾಡಿಬಿಟ್ಟು ಆ್ಯಂಡ್ ಸಮಿತಿಯಲ್ಲಿ ಯಾವ್ಯಾವ ಬಜೆಟ್ ಬೇಕಾಗುತ್ತೆ, ಯಾವ್ಯಾವ ಕಾರ್ಯಕ್ರಮಗಳಾಗಿರ್ಬೋದು, ಯಾವ ವಿತ್ ಎಸ್ಟಿಮೇಷನ್ಸ್ ನಮಗೆ ಫ್ರೈಡೇ ಒಳಗಡೆ ಸಬ್ಮಿಟ್ ಮಾಡಬೇಕು. ಇದು ಒಂದು ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು. ಅದೇ ರೀತಿ ಸಾಂಸ್ಕೃತಿಕ ಕದಂಬೋತ್ಸವ ಸಾಂಸ್ಕೃತಿಕ ಸಮಿತಿ ಇದೆ. ಅದರಲ್ಲಿ ಎ ಸಿ ಸಿರ್ಸಿ ಅವರು ಅಧ್ಯಕ್ಷರಾಗಿರ್ತಾರೆ. ಅಂದರೆ ಸದಸ್ಯ ಕಾರ್ಯದರ್ಶಿಗಳು ನಮ್ಮ ತಹಸೀಲ್ದಾರ್ ಸಿರ್ಸಿ ಅವರಾಗಿರ್ತಾರೆ. ಸೊ ಎಂಟು ಜನಗಳನ್ನು ಒಳಗೊಂಡ ಸಾಂಸ್ಕೃತಿಕ ಸಮಿತಿ ಇದೆ. ಈ ಸಾಂಸ್ಕೃತಿಕ ಸಮಿತಿಗೆ ನಾವು ಇನ್ವಿಟೇಷನ್ಸ್ ಕಾರ್ಡ್ಸ್ ಎಲ್ಲ ಮಾಡಬೇಕು ಆ್ಯಂಡ್ ಇನ್ಫಾರ್ಮೇಷನ್ಸ್ನ ಎಲ್ಲ ಕೊಡಬೇಕು. ಸೊ ಹಾಗಾಗಿ ಇವತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಇದ್ದಾರೆ. ಸೊ ತಾವು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಬೇಕು. ನಾವು ಏಪ್ರಿಲ್ ಒಂದನೇ ತಾರೀಕು ಒಳಗಡೆನೆ ಸಾಂಸ್ಕೃತಿಕ ಸಮಿತಿಯಲ್ಲಿ ಭಾಗವಹಿಸುವಂತಹ ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಯಾವುದೇ ಕಲಾವಿದರಿದ್ದರೆ ಸಿರ್ಸಿ ಎ ಸಿ ಕಚೇರಿಗೆ ತಮ್ಮ ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ಸ್ನ ನೀವು ಮೇಲ್ ಆದರೂ ಮಾಡ್ಬೋದು ಅಥವಾ ಒಂದು ಹಾರ್ಡ್ ಕಾಪೀಸ್ ಕಳಿಸ್ಕೊಂಡ್ರೆ ಸಾಂಸ್ಕೃತಿಕ ಸಮಿತಿಯಲ್ಲಿಟ್ಟು ನಾವು ದಿನಾಂಕ ಎರಡು ಮೂರು ನಾಲ್ಕರಂದು ಫೈನಲ್ ಮಾಡಿ ಐದನೇ ತಾರೀಕು ನಾವು ಇನ್ವಿಟೇಷನ್ ಕಾರ್ಡ್ನ ಫೈನಲ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಹಾಗಾಗಿ ಬಂದು ನಮ್ಮ ಎ ಸಿ ಸಿರ್ಸಿ ಕಚೇರಿಗೆ ಸಬ್ಮಿಟ್ ಆಗಬೇಕು. ಇದು ಒಂದು ಮೇಜರ್ಲಿ ಹೇಳುವಂಥದ್ದು. ಸೊ ಆಯಾ ಇಲಾಖಾ ಮುಖ್ಯಸ್ಥರಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡಂತೆ ಆಯಾ ಮುಖ್ಯಸ್ಥರಿದ್ದಾರೆ. ಅವರು ಕೂಡ ಅಷ್ಟೇ ತಮಗೆ ಸಮಿತಿಯಲ್ಲಿ ಯಾವುದೇ ಒಂದು ಸಬ್ಮಿಷನ್ಸ್ ಇತ್ತು ಆ್ಯಂಡ್ ಹೆಚ್ಚಿನ ಹಣ ಬೇಕು ಅಂತಂದರೆ ಅದ್ರ ಬಗ್ಗೆ ನೀವು.
ಅಡಿಕೆ ಕದ್ದ ಈರ್ವರು ಖದೀಮರನ್ನು ಸಿರಸಿಯ ಮಾರುಕಟ್ಟೆ ಪೊಲೀಸರು ಬಂಧಿಸಿದ್ದಾರೆ. ಆರೆಕೊಪ್ಪದ ನಿವಾಸಿ ಖಾಲಿದ್ ಶರೀಫ್ ಶಾಬಾ ಕನವಳ್ಳಿ ಹಾಗೂ ಮುಬಾರಕ್ ಮೆಡಿಕಲ್ ಹಿಂಭಾಗದ ಇಕ್ಬಾಲ್ ಅಬುತಾರ್ಹಿಂ ಬಂಧಿತ ಆರೋಪಿಗಳು. ಈ ಆರೋಪಿಗಳು ನಲವತ್ತು ಮತ್ತು ಎಪ್ಪತ್ತು ಕೆಜಿ ತೂಕದ ಸುಮಾರು ನಲವತ್ತೆಂಟು ಸಾವಿರದ ನಾಲ್ಕುನೂರು ರೂಪಾಯಿ ಬೆಲೆಯ ಅಡಿಕೆ ಕಳ್ಳತನ ಮಾಡಿದ್ದರು. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ ಹಾಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ, ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ಕುಮಾರಿ ರತ್ನ ಕುರಿ, ಸಿಬ್ಬಂದಿಗಳಾದ ಮಹಾಂತೇಶ್ ಬಾರ್ಕೇರ್, ಅಶೋಕ್ ನಾಯ್ಕ್, ಸಂದೀಪ್ ನಿಂಬಾಣಿ ಮುಂತಾದವರು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಶಿವಮೊಗ್ಗ ಜಿಲ್ಲೆಯ ಅನಂತಪುರದಲ್ಲಿ ನಡೆದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನ ಬಳಗದ ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯಲ್ಲಿ ಸಿದ್ದಾಪುರ ತಾಲೂಕಿನ ಶ್ರೀ ಸಿದ್ಧಿವಿನಾಯಕ ಡೊಳ್ಳು ತಂಡ ಕೊಡಗಿಬೈಲ್ ಪ್ರಥಮ ಸ್ಥಾನ ಪಡೆದು ಜಿಲ್ಲೆ ಮತ್ತು ತಾಲೂಕಿಗೆ ಹೆಸರು ತಂದಿದೆ.
ಭಟ್ಕಳದ ರಂಗಿನಕಟ್ಟ ಶ್ರೀ ವಿನಾಯಕ ಸೌಹಾರ್ದ ಸೊಸೈಟಿಯ ಲಾಕರ್ ಸಮೇತವಾಗಿ ಕಳ್ಳತನ ಮಾಡಿದ ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಭಟ್ಕಳದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಭಟ್ಕಳದ ಕಿದ್ವಾಯಿ ನಿವಾಸಿ ಮಹಮ್ಮದ್ ರಾಯಿಕ್ ಮಹಮ್ಮದ್ ಗೌಸ್, ಇಪ್ಪತ್ನಾಲ್ಕು ವರ್ಷ, ಬಂಧಿತ ಆರೋಪಿಯಾಗಿದ್ದಾನೆ. ಈ ಆರೋಪಿ ಕದ್ದ ಲಾಕರ್ನಲ್ಲಿ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ನಗದು ಇಡಲಾಗಿತ್ತು. Dynamic S P M Narayan M ಮಾರ್ಗದರ್ಶನ, ಡಿವೈಎಸ್ಪಿ ಮಹೇಶ್ ಎಂಕೆ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಸಂತೋಷ್ ಕೈಕಣಿ, ಪಿಎಸ್ಐ ನವೀನ್ ನಾಯ್ಕ್ ಮತ್ತಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಬಂಧಿತ ಆರೋಪಿಯ ಮೇಲೆ ಹದಿನಾರಕ್ಕಿಂತ ಹೆಚ್ಚಿನ ಪ್ರಕರಣ ದಾಖಲಾಗಿದೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಿರ್ಸಿ ಘಟಕದಲ್ಲಿ ಉತ್ತರ ಕನ್ನಡ ವಿಭಾಗದ ಮಹಿಳಾ ಸಿಬ್ಬಂದಿಗಳಿಗಾಗಿ ಪದ್ಮಶ್ರೀ ಬಿಆರ್ ಪಾಟೀಲ್ ಸ್ಥಾಪಿತ ಕರ್ನಾಟಕ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ನಡೆಯಿತು. ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜ್ ಅಮ್ಮನವರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಪ್ರಕಾಶ್ ನಾಯ್ಕ್ ಮತ್ತು ವಿಭಾಗದ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸದರಿ ಶಿಬಿರದಲ್ಲಿ ಉತ್ತರ ಕನ್ನಡ ವಿಭಾಗ ವ್ಯಾಪ್ತಿಯ ನೂರ ಐವತ್ತರಷ್ಟು ಮಹಿಳಾ ಸಿಬ್ಬಂದಿಗಳು ಪ್ರಯೋಜನ ಪಡೆದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.